Super prime at 9ಗೆ ಸ್ವಾಗತ. ನಾನು ಹರಿಪ್ರಸಾದ್. ಇವತ್ತಿನ ಸೂಪರ್ ಪ್ರೈಮ್ನಲ್ಲಿ ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿರುವಂತಹ ಸುದ್ದಿಗಳಿವೆ. ಅವುಗಳನ್ನು ಒಂದೊಂದಾಗಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಸೂಪರ್ ಪ್ರೈಮ್ನ ಹೆಡ್ಲೈನ್ಸ್ ಅನ್ನು ತೋರಿಸ್ತೀನಿ. ರವಿ ಅಣ್ಣ ಡ್ರಾಮಾ ನಿಲ್ಲಿಸಿ, ನಿಮ್ಮನ್ನ ಕ್ಷಮಿಸಲ್ಲ, ಪ್ರಧಾನಿ ರಾಷ್ಟ್ರಪತಿಗೂ ಪತ್ರ ಬರೀತೀನಿ ಎಂದ ಹೆಬ್ಬಾಳ್ಕರ್. ಮಹಾತಾಯಿಯ ನಾಟಕ ಅಂದ್ರು ct ravi. Ravi ಕೊಲೆಗೆ ಸಂಚು ಎಂದ ಜೋಶಿ, ಪರಮೇಶ್ವರ್ ಗರಂ. ದ್ವೇಷದ ರಾಜಕೀಯಕ್ಕೆ ಕಾಂಗ್ರೆಸ್ ಬಿತ್ತನೆ ಎಂದ ಎಚ್ಡಿಕೆ. ಜಗಳಕ್ಕೆ ಸಾಕ್ಷಿ ಇಲ್ಲ ಅಂದ್ರು ಸಭಾಪತಿ. ಸ್ವಾಮಿ ಹತ್ಯೆ ಕೇಸ್ನ ಎಲ್ಲ ಆರೋಪಿಗಳು ರಿಲೀಸ್. 17ಕ್ಕೆ 17 ಜನರು ಜೈಲಿಂದ ಬಿಡುಗಡೆ. ದರ್ಶನ್ಗಾಗಿ ಕಟ್ಟಿಕೊಂಡಿದ್ದ ಹರಕೆ ತೀರಿಸಿದ ಪತ್ನಿ, ತಾಯಿ. ಮತ್ತೆ ಅಲ್ಲು ಅರ್ಜುನ್ ತೆಲಂಗಾಣ ಸರ್ಕಾರದ ಸಮರ. ನಟನ ಮನೆ ಮೇಲೆ ದಾಳಿ ವಿಷಯ ಹಿಡಿದು ವಾಗ್ದಾಳಿ. ಅಲ್ಲು ಮನೆಗೆ ನುಗ್ಗಿದವರಿಗೂ ಸಿಕ್ತು ಬೇಲ್. ಬ್ಯಾಡ್ಮಿಂಟನ್ ತಾರೆ ಪಿವಿ ಸಿಂಧುಗೆ ಕಂಕಣ ಭಾಗ್ಯ. ಉದ್ಯಮಿ ವೆಂಕಟ್ ದತ್ತ ಜೊತೆ ಸಪ್ತಪದಿ ತುಳಿದ ಚಾಂಪಿಯನ್. ನಾಳೆ ಹೈದರಾಬಾದ್ನಲ್ಲಿ ಆರತಕ್ಷತೆ. ರಾಜ್ಯ ರಾಜಕೀಯದಲ್ಲಿ ಮತ್ತೆ ರವಿ ಅಣ್ಣ ವರ್ಸಸ್ ಲಕ್ಷ್ಮಿ ಅಕ್ಕ ಸಮರ ಕಾವೇರ್ತಾ ಇದೆ. ಸಿಟಿ ರವಿಯವರನ್ನ ಮಹಿಳಾ ಮಂತ್ರಿ ಈಗಾಗಲೇ ಸಿಟಿ ರವಿಯವರ ವಿರುದ್ಧ ಸಮರ ಸಾರಿದ್ದಾರೆ. ಪ್ರಧಾನಮಂತ್ರಿಯವರಿಗೆ, ರಾಷ್ಟ್ರಪತಿಯವರಿಗೂ ಕೂಡ ಪತ್ರ ಬರಿತೀನಿ, ದೂರು ಕೊಡ್ತೀನಿ, ಇಮೇಲ್ ಮಾಡ್ತೀನಿ ಅಂತ ಹೆಬ್ಬಾಳ್ಕರ್ ಅವರು ಗುಡುಗಿದ್ದಾರೆ. ಇದಕ್ಕೆ ct ravi ಕೂಡ ಏಟಿಗೆ ಎದುರೇಟು ಕೊಡುವಂತಹ ಕೆಲಸವನ್ನು ಮಾಡಿದ್ದಾರೆ. ಇವರಿಬ್ಬರ ನಡುವಿನ ಮಾತಿನ ಜುಗಲ್ಬಂದಿ ಹೇಗಿತ್ತು ಅನ್ನೋದನ್ನು ನಿಮಗೆ ಮೊದಲಿಗೆ ತೋರಿಸ್ತೀನಿ.
ನನಗಾಗಿರೋ ಪೆಟ್ಟು, ನನಗಾಗಿರೋ ಗಾಯ ಯಾವತ್ತೂ ಮಾಸೋದಿಲ್ಲ. ಮಹಿಳೆಯರು ನಿಮ್ಮನ್ನ ಕ್ಷಮಿಸೋದಿಲ್ಲ.
ನಾನು ಅವರ ಕ್ಷಮೆ ಅವಶ್ಯಕತೆಯೂ ಇಲ್ಲ, ಬೆದರಿಕೆಗೆ ಹೆದರೋದೂ ಇಲ್ಲ.
ಏಕೈಕ ಮಹಿಳಾ ಮಂತ್ರಿ lakshmi hebbalkar ಹಾಗೂ ಬಿಜೆಪಿ ಎಂಎಲ್ಸಿ ct ravi ಬೈಗುಳ ರಾಜಕೀಯ ಮುಗಿಯೋ ಲಕ್ಷಣ ಕಾಣಿಸ್ತಿಲ್ಲ. ಸುವರ್ಣಸೌಧದಲ್ಲಿ ct ravi ಮೇಲೆ ನಡೆದ ಹಲ್ಲೆ ಯತ್ನ, ಆಮೇಲೆ ct ravi ಬಂಧನ, ಅದಾದ್ಮೇಲೆ ಪೊಲೀಸರು ರಾತ್ರಿಯೆಲ್ಲ ct ravi ಅವರನ್ನ ರೌಂಡ್ಸ್ ಹಾಕಿಸಿದ್ದು, ಜೊತೆಗೆ ಎನ್ಕೌಂಟರ್ಗೆ ಯತ್ನಿಸಿದ್ರು ಅಂತ ct ravi ಆರೋಪಿಸಿದ್ರು. ಸಿಟಿ ರವಿಯವರ ಆರೋಪಕ್ಕೆಲ್ಲ ಇವತ್ತು lakshmi hebbalkar ಉತ್ತರ ಕೊಟ್ಟಿದ್ದಾರೆ. ಬರೀ ಉತ್ತರ ಕೊಟ್ಟಿದ್ದಷ್ಟೇ ಅಲ್ಲ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನು ಭೇಟಿ ಆಗ್ತೀನಿ, ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರನ್ನು ಭೇಟಿಯಾಗಿ ct ravi ಮೇಲೆ ದೂರು ಕೊಡ್ತೀನಿ ಅಂದ್ರು. lakshmi hebbalkar ಒಂದೊಂದು ಮಾತಿಗೂ ಮತ್ತೆ ct ravi ತಿರುಗೇಟು ಕೊಟ್ರು.
ಪ್ರಧಾನಮಂತ್ರಿಯವ್ರಿಗೆ ಅಪಾಯಿಂಟ್ಮೆಂಟ್ ಕೇಳ್ತೀನಿ, ಪತ್ರವನ್ನ ಬರಿತೀನಿ, ಇಮೇಲ್ ಕಳಿಸ್ತೀನಿ. ಅದೇ ರೀತಿ ರಾಷ್ಟ್ರಪತಿಯವ್ರಿಗೂ ಇಮೇಲ್ ಮಾಡ್ತೀನಿ, ಪತ್ರ ಬರಿತೀನಿ, ಅವರ ಅಪಾಯಿಂಟ್ಮೆಂಟನ್ನು ಕೇಳ್ತೀನಿ. ಯಾಕಂದ್ರೆ ಈ ದೇಶದ ಒಬ್ಬ ಜವಾಬ್ದಾರಿಯುತವಾದಂಥ ಒಬ್ಬ ನಾಗರಿಕ ನಾನು. ಇವತ್ತು ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ಕೆಲಸ ಸದನದಲ್ಲಿ ನಿಂತು ಗಣಂದಾರಿ ಕೆಲಸ ct ravi ಅವರು ಮಾಡಿದ್ದಾರೆ.
ಅವ್ರಿಗೆ BJPಯವರೆಲ್ಲ ದುಶ್ಯಾಸನರಾದ್ಮೇಲೆ ಅವ್ರ ಹತ್ರ ನ್ಯಾಯ ಹೆಂಗೆ ಕೇಳಿ ನಿರೀಕ್ಷೆ ಮಾಡ್ತಾರೆ ಅಂದರೆ, ಅವರು ಹೇಳಿಕೆಗೂ ಅವ್ರ ಮುಂಚೆ ಹೇಳಿದ ಹೇಳಿಕೆಗೂ ಈಗ ಹೇಳ್ತಿರೋ ಹೇಳಿಕೆಗೂ ಒಂದಕ್ಕೊಂದು ಸಂಬಂಧ ಇಲ್ಲ ಅಂತಾಗತ್ತಲ್ಲ.
2 ದಿನ ಮಾಧ್ಯಮದ ಎದುರುಗಡೆನೇ ಬರಲಿಲ್ಲ ನಾನು. ಇನ್ನು ಅವ್ರನ್ನ ಅದನ್ನ ಮಾಡಿ ಇದನ್ನ ಮಾಡಿ ಅಂತ ಪೊಲೀಸರ ಜೊತೆ ನಾನು ಸಂಪರ್ಕದಲ್ಲಿ, ನಾನು ಶಾಕ್ನಿಂದ ಹೊರಗೆ ಬರಲಿಕ್ಕೆ ನನಗೆ 48 ಗಂಟೆ ಬೇಕಾಯಿತು. ಇನ್ನು ಈ ಇವ್ರನ್ನ ತಗೊಂಡೋಗಿ ಅದನ್ನ ಮಾಡಿ ಇದನ್ನ ಮಾಡಲಿ ಅಂತ ಹೇಳ. ಪೊಲೀಸರು ಏನ್ ಮಾಡಿದ್ದಾರೆ, ಕಾನೂನು ಯಾವ ರೀತಿ ನಡ್ಕೊಂಡಿದೆ, ಕಾನೂನು ಚೌಕಟ್ಟಿನಲ್ಲಿ ಏನೆಲ್ಲ ಮಾಡಬೇಕು, ಅದನ್ನ ನೀವು ಅವರನ್ನ ಕೇಳಿ.
ಒಬ್ಬ ಶಾಸಕನನ್ನು ರಾತ್ರಿ ಇಡೀ ಸುತ್ತಾಡಿಸೋದು, ನಿದ್ದೆ ಮಾಡೋಕ್ಕೆ ಬಿಡದೇ ಇರೋದು, ಕಬ್ಬಿನ ಗದ್ದೆನಲ್ಲಿ ಸುರಕ್ಷೆ ಕೊಡೋದು, ಜಲ್ಲಿ ಕ್ರಷರಲ್ಲಿ ಸುರಕ್ಷೆ ಕೊಡೋದನ್ನು ಆ ಮಹಾತಾಯಿ ಹೇಗೆ ಒಪ್ಕೊಳ್ತಾರೆ? ಯಾರು ಡೈರೆಕ್ಷನ್ ಕೊಟ್ಟಿದ್ದು?
ಇವರಿಬ್ಬರ ವಾಗ್ಯುದ್ಧ ಇಲ್ಲಿಗೆ ನಿಲ್ಲಲಿಲ್ಲ. ct ravi ಪೊಲೀಸರ ವಶದಲ್ಲಿದ್ದಾಗಲೇ ತಲೆಗೆ ಗಾಯವಾಗಿ ಕಟ್ಟಿಕೊಂಡಿರುವ ಬ್ಯಾಂಡೇಜ್ ವಿಚಾರವನ್ನು ಲಕ್ಷ್ಮಿ ಕೆಣಕಿದ್ದಾರೆ. ಆದರೆ ಸಚಿವೆಯ ಮಾತಿಗೆ ತಿರುಗೇಟು ಕೊಟ್ಟಿರುವ ct ravi ತನ್ನ ಗಾಯದ ಬಗ್ಗೆ ಮಾತಾಡಲು lakshmi hebbalkar ಡಾಕ್ಟರ್ ಅಲ್ಲ ಎಂದಿದ್ದಾರೆ.
ಅಲ್ಲ, ಪಾಪ ct ravi ಅವ್ರನ್ನ ನೀವು ಕೇಳಬೇಕು. ಏನು 1 ಲೀಟರ್ ರಕ್ತ ಹೋಗಿದೆಯಾ, ಏನು 10-20 ಸ್ಟಿಚಸ್ ಆಗಿದೆಯಾ? ಬೇಡ ಬೇಡ ct ravi ಅಣ್ಣ, ಇದು ಯಾ ಗಂಡಸರಿಗೂ ಶೋಭೆ ತರೋದಿಲ್ಲ. ಯಾಕೆ ಅಂತಂದ್ರೆ ಇದು ನೀನ್ ನಾಟಕ ಮಾಡ್ತಾ ಇದೀಯ ಅಂತ ಜನರಿಗೆ ಆಗ್ಲೇ ಗೊತ್ತಾಗ್ಬಿಟ್ಟಿದೆ. ಮೊದಲು ಸಣ್ಣ ಪಟ್ಟಿ, ಆಮೇಲೆ ದೊಡ್ಡ ಪಟ್ಟಿ, ಎಷ್ಟು ದಿನ ಅಂತ, ಎಷ್ಟು ಸ್ಟಿಚಸ್ ಬಿದ್ದಿದೆ ಅಂತಾದ್ರೂ ಅಟ್ಲೀಸ್ಟ್ ಅದನ್ನಾದ್ರೂ ಫೋಟೋ ತೆಗೆದು ಹಾಕು, ಜನರಿಗೆ ಗೊತ್ತಾಗುತ್ತೆ ಅವಾಗ.
ಈಗ ಅವರು she is not a doctor. Doctor ತನ್ನ ರಿಪೋರ್ಟ್ನಲ್ಲಿ, ಹಾಸ್ಪಿಟ್ಲಿಗೆ ಕಳಿಸಿದ ರಿಪೋರ್ಟ್ನಲ್ಲಿ ದಾಖಲಿಸಿದ್ದಾರೆ. ಮತ್ತು ನೀವೆಲ್ಲರೂ ಗಾಯ ಎಷ್ಟಾಗಿತ್ತು, ರಕ್ತ ಎಷ್ಟು ಬಂದಿತ್ತು ಅನ್ನೋದನ್ನು ಜಗತ್ತಿಗೆ ತೋರಿಸಿದ್ದೀರಿ. ಪೊಲೀಸರು ಗಾಯ ಆದಾಗಲೂ ಕೂಡ 3.5-4 ಗಂಟೆಗಳ ಕಾಲ ಟ್ರೀಟ್ಮೆಂಟ್ ಕೊಡಿಸ್ತಾ ಇರೋದು ಅಮಾನವೀಯ ಹೌದೋ ಅಲ್ವೋ? ಹೆಡ್ ಇಂಜುರಿ ಬಗ್ಗೆ ನಾನು ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ. ಡೀಪ್ ಇಂಜುರಿ ಆಗಿಲ್ಲ, ಒಂದು ಲೈಟಾಗಿ ಇಂಜುರಿ ಆಗಿದೆ ಅನ್ನೋದನ್ನು ಇಲ್ಲೂ ಹೇಳಿದ್ದೀನಿ, ಪಬ್ಲಿಕಲ್ಲೂ ಹೇಳಿದ್ದೀನಿ, ಎಲ್ಲರಿಗೂ ಹೇಳಿದ್ದೀನಿ, ಯಾರು ಕೇಳಿದವ್ರಿಗೂ ಹೇಳಿದ್ದೀನಿ.
ಇದರ ನಡುವೆಯೇ ತಮ್ಮ ತಮ್ಮ ರಾಜಕೀಯ ಜೀವನದ ಬಗ್ಗೆಯೂ ಉಭಯ ನಾಯಕರ ನಡುವೆ ಚರ್ಚೆಯಾಗಿದೆ. ಅವಮಾನ ಸನ್ಮಾನ ಎಲ್ಲಾ ನೋಡಿದ್ದೀನಿ ಅಂತ ಲಕ್ಷ್ಮಿ ಹೇಳಿದ್ರೆ, ನಾನು ಕೂಡ ರಾಜಕೀಯದ ಹೋರಾಟದಿಂದಲೇ ಬಂದವನು ಎಂದು ರವಿ ಹೇಳಿಕೊಂಡಿದ್ದಾರೆ. ಜೊತೆಗೆ ನಾಲಿಗೆಯ ಬಗ್ಗೆಯೂ ಇಬ್ಬರು ಮಾತಾಡಿರುವುದು ವಿಶೇಷ.
ಸ್ವಾಭಿಮಾನದ ಪ್ರಶ್ನೆ. ಏನು ನಾನು ರಾಜಕಾರಣಕ್ಕೆ ರೆಡ್ ಕಾರ್ಪೆಟ್ ಹಾಸಿ ನಾನು ಯಾವತ್ತೂ ಬಂದಿಲ್ಲ. ಅವಮಾನ ಸನ್ಮಾನ ಎಲ್ಲ ನೋಡಿ 26 ವರ್ಷದ ನಂತರ ಒಬ್ಬ ಸಾಮಾನ್ಯ ಕಾರ್ಯಕರ್ತರ ಮಂತ್ರಿಯಾಗಿದ್ದೀನಿ. ನನಗೂ ನಮ್ಮ ಮನೆಯಲ್ಲಿ ಸಂಸ್ಕೃತಿಯನ್ನ ಕಲಿಸ್ಕೊಟ್ಟಿದ್ದಾರೆ, ನನಗೂ ನಮ್ಮ ನಾಯಕರ ಬೆಂಬಲ ಇದೆ, ನನಗೂ ನಮ್ಮ ಕಾರ್ಯಕರ್ತರ ಆಶೀರ್ವಾದ ಇದೆ.
ಹೋರಾಟದಿಂದ ಶುರುವಾಯಿತು, ಬೂತ್ ಅಧ್ಯಕ್ಷದಿಂದ ಶುರುವಾಯಿತು. ಯಾರ ರಾಜಕೀಯ ಜೀವನ ಹೇಗಾಯಿತು, ಹೇಗೆ ಶುರುವಾಯಿತು ಅನ್ನೋದನ್ನು ನೀವು ಸ್ಥಳೀಯರನ್ನು ಕೇಳಿ ತಿಳ್ಕೊಳ್ಳಿ.
ನನ್ನ ವಿರುದ್ಧ ಯಾಕ್ರಿ ಮಾಡ್ತೀರಾ? ಮೊದಲು ನಿಮ್ಮ ನಾಲ್ಗೆನ ಸ್ವಚ್ಛ ಮಾಡ್ಕೊಳ್ಳಿ. ನೀವೇನು ಪದವನ್ನ ಬಳಸಿದ್ದೀರಾ ಬಿಡಿ. ct ravi ಅವರಂತರೂ ಅದೇ ರೀತಿ, ಅವ್ರು ಅದೇ ರೀತಿ ಅದೇನೋ ಹೇಳ್ತಾರಲ್ಲ, ಭೂತದ ಬಾಯಲ್ಲಿ ಭಗವಂತ ಅಂತ ಹೇಳಿ. ನಿಮಗೇನಾಗಿದೆ ರೀ ವಿಜೇಂದ್ರ ಅವರೇ, ನಿಮಗೇನಾಗಿದೆ ರೀ ಅಶೋಕ್ ಅವರೇ?
ಶ್ರೀಮತಿ ಜಯಮಾಲಾ ಅವರು ಮಂತ್ರಿಯಾದಾಗ ಈ ಮಹಾತಾಯಿಯ ಬಾಯಿಂದ ಬಂದ ಅಣಿಮೊತ್ತಿಗಳನ್ನು ನೀವು ಕೇಳಿದ್ದೀರಿ.
ಆಮೇಲೆ ವಿಧಾನಸಭೆಯಲ್ಲಿ ನನ್ನ ಪತ್ನಿ, ನನ್ನ ತಾಯಿ, ನನ್ನ ಅಕ್ಕಂದಿರ ಬಗ್ಗೆ ಈ ಮಹಾತಾಯಿ ಮಾತಾಡಿದ ಮಾತನ್ನು ನೀವು ಕೇಳಿದ್ದೀರಿ. ಆ ಉದ್ವೇಗದಿಂದ, ಕಣ್ಣೀರಿನಿಂದ ಎಮೋಷನಲ್ಲು ಬೆನಿಫಿಟ್ನ ಗಿಟ್ಟಿಸ್ಕೊಳ್ಬೋದು ಅನ್ನೋದು ಅವರ ಉದ್ದೇಶ ಇರ್ಬೋದು. ಮತ್ತು
ಇನ್ನು ಸದನದಲ್ಲಾದ ಘಟನೆಯನ್ನ ಸುಲಭವಾಗಿ ಮರೆಯೋದಿಲ್ಲ ಎಂದು lakshmi hebbalkar ಭುಸುಗುಟ್ಟಿದ್ದಾರೆ. ಈ ಪ್ರಕರಣವನ್ನ ಇಲ್ಲಿಗೆ ಬಿಡೋದಿಲ್ಲ, ನನ್ನ ಬಳಿ ದಾಖಲೆಗಳಿವೆ, ಸಾಕ್ಷಿಗಳಿವೆ, ಅಲ್ಲದೆ ಇದನ್ನ ಎಫ್ಎಸ್ಎಲ್ಗೂ ಕೊಟ್ಟು ರವಿಗೆ ಶಿಕ್ಷೆ ಸಿಗುವವರೆಗೂ ಬಿಡೋದಿಲ್ಲ ಎಂದು ಶಪಥ ಮಾಡಿದ್ದಾರೆ. ಆದರೆ ಪ್ರತಿದೂರು ಕೊಡುವುದರ ಜೊತೆಗೆ ಕಾಂಗ್ರೆಸ್ನವರಿಂದಲೇ ತನಗೆ ಬೆದರಿಕೆ ಇದೆ ಎಂದು ರವಿ ಹೇಳುತ್ತಿದ್ದಾರೆ.
ಖಂಡಿತವಾಗ್ಲೂ FSL ಕಳಿಸ್ತೀನಿ, ಸಭಾಪತಿಯವ್ರನ್ನ ಭೇಟಿ ಆಗ್ತೀನಿ. ನಿನ್ನೆ ಅವ್ರು ನನ್ನ ಹತ್ರ ಮಾತಾಡಿದ್ದಾರೆ, ನಾನು ಅವ್ರ ಹತ್ರ ಮಾತಾಡಿದ್ದೀನಿ. ನನ್ನ ಹತ್ರ ಸಾಕ್ಷಿ ಇದೆ, ಸಾಕ್ಷಿ ಸಮೇತ ಎಲ್ಲ ಕೊಡ್ತೀನಿ.
ವಿಧಾನ ಪರಿಷತ್ ಮೇಲೆ ನನಗೆ ಧಮಕಿ ಹಾಕಿದ್ದು ಶ್ರೀಮತಿ lakshmi hebbalkar, ನೀವು ಕೂಡ ತೋರಿಸಿದ್ದೀರಿ ಎಲ್ಲದನ್ನು. DK Shivakumar ಅವರು ನೀವೇ ತೋರಿಸಿದಿರಿ, ಬೋಸ್ ರಾಜು ನೀವು ತೋರಿಸಿದಿರಿ, ನಜೀರ್ ಅಹಮದ್ ನೀವು ತೋರಿಸಿದಿರಿ, ಚಂದ್ರರಾಜ್ ಹಟ್ಟಿಹೊಳಿ ಅವ್ರನ್ನು ನೀವು ತೋರಿಸಿದಿರಿ. ಅವರೆಲ್ಲರನ್ನ ಹೆಸರನ್ನ ಹಾಕಿಯೇ ನಾನು ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ದೀನಿ.
Please welcome, most welcome. ನನ್ನ ವಿರುದ್ಧ ಯಾಕ್ರಿ ಮಾಡ್ತೀರಾ?
ಅದನ್ನು ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರು, ಪಕ್ಷದ ವರಿಷ್ಠರು ಅವರು ಕೂತು ತೀರ್ಮಾನ ಮಾಡ್ತಾರೆ. ಕಾನೂನಾತ್ಮಕ ಕ್ರಮಗಳ ಬಗ್ಗೆ ನಾನು ಯೋಚನೆ ಮಾಡ್ತೀನಿ, ಉಳಿದ ಸಂಗತಿಗಳ ಬಗ್ಗೆ ಅವರು ಯೋಚನೆ ಮಾಡ್ತಾರೆ. ಅವರ ತಪ್ಪುಗಳನ್ನು ಮುಚ್ಕೊಳ್ಳೋಕ್ಕೆ ಆ ತಾಯಿ ಸುಳ್ಳುಗಳ ಸರಮಾಲೆಯನ್ನೇ ಹೆಣಿತಾ ಇದ್ದಾರೆ, ಸುಳ್ಳುಗಳ ಸರಮಾಲೆಯನ್ನೇ ಹೆಣಿತಾ ಇದ್ದಾರೆ. ಹಾಗಾಗಿ ಆ ಸುಳ್ಳುಗಳ ಸರಮಾಲೆಯಿಂದ ಸತ್ಯವನ್ನು ಸೋಲ್ಸೋಕ್ಕಾಗಲ್ಲ. ಕೆಲವು ಕಾಲ ಸತ್ಯವನ್ನು ಮರೆಮಾಚಬೋದು, ಸತ್ಯವನ್ನು ಸೋಲ್ಸೋಕ್ಕಾಗಲ್ಲ.
ನೀನಾ ನಾನಾ ನೋಡೋಣ ಅನ್ನೋ ಮಟ್ಟಿಗೆ lakshmi hebbalkar ಹಾಗೂ ct ravi ಜಿದ್ದಿಗೆ ಬಿದ್ದಿದ್ದಾರೆ. ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಗೊತ್ತಿಲ್ಲ. ಆದ್ರೆ ಇಬ್ಬರ ಮೇಲೂ ದೂರು ಪ್ರತಿದೂರು ದಾಖಲಾಗಿದೆ. ರಾಜಕೀಯ ವಾಕ್ಸಮರಾನೂ ಇಬ್ಬರ ಮಧ್ಯೆ ಮಿತಿಮೀರಿ ನಡೆಯುತ್ತಿದೆ. ಆದ್ರೆ ಇಬ್ಬರ ಜಗಳದ ಪ್ರಕರಣದಲ್ಲಿ ಪೊಲೀಸರ ತನಿಖಾ ರಿಪೋರ್ಟ್ ಏನಿರುತ್ತೆ, ಕೋರ್ಟ್ ಯಾವ ಆದೇಶ ಕೊಡುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಬೆಳಗಾವಿಯಿಂದ ಚಂದ್ರಕಾಂತ್ ಸುಗಂಧಿ ಜೊತೆ ಯೋಗೇಶ್, News18 Chikkamagaluru.
ಹೀಗೆ ct ravi ಮತ್ತು lakshmi hebbalkar ನಡುವೆ ವಾಕ್ಸಮರ ಬಹಳ ಜೋರಾಗಿಯೇ ಸಾಗಿತ್ತು ಇವತ್ತು. ಈಗ ಇದೇ ಇಬ್ಬರು ನಾಯಕರ ಹೆಸರಿನಲ್ಲಿ BJP ಮತ್ತು JDS ಹಾಗೂ ಕಾಂಗ್ರೆಸ್ ನಾಯಕರ ನಡುವೆ ನಡೆದಂತಹ ಮಾತಿನ ಯುದ್ಧ ಹೇಗೆ ಸಾಗಿತ್ತು, ನಾಯಕರ ಟಾಕ್ ವಾರ್ ಹೇಗಿತ್ತು ಅನ್ನೋದನ್ನ ನಿಮಗೆ ತೋರಿಸ್ತೀನಿ.
ct Ravi ಎನ್ಕೌಂಟರ್ಗೆ ಸರಕಾರ ಪ್ರಯತ್ನಿಸಿತ್ತ? ಹೌದು ಅಂತಿದೆ ಬಿಜೆಪಿ, ಸುಳ್ಳು ಕಥೆ ಅಂತಿದೆ ಕಾಂಗ್ರೆಸ್. ಅವಾಚ್ಯ ಪದ ಬಳಸಿದ್ರು ಅಂತ ಸಚಿವೆ lakshmi hebbalkar ಮಧ್ಯಾಹ್ನ ದೂರು ಕೊಟ್ರು. ಸಂಜೆ ct Ravi ಅವರನ್ನ ಪೊಲೀಸರು ಬಂಧಿಸಿದ್ರು. ಆಮೇಲೆ ಇಡೀ ರಾತ್ರಿ ಭದ್ರತೆ ಹೆಸರಲ್ಲಿ ಸುತ್ತು ಹಾಕಿಸಿದ್ರು. ಆದ್ರೆ ct Ravi ಅವರನ್ನ ಎನ್ಕೌಂಟರ್ ಮಾಡೋಕೆ ಕಾಂಗ್ರೆಸ್ ಸರ್ಕಾರ ಮಾಡಿದ ಹುನ್ನಾರಾಗಿದು ಅಂತ ಕೇಂದ್ರ ಆಹಾರ ಸಚಿವ ಪ್ರಹ್ಲಾದ್ ಜೋಶಿ ಗಂಭೀರ ಆರೋಪ ಮಾಡಿದ್ರು. ಈಗ ಜೋಶಿ ಅವರ ಮಾತಿಗೆ ಕೇಂದ್ರ ಕೈಗಾರಿಕಾ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಅವರು ದನಿಗೂಡಿಸಿದ್ರು. ಕಾಂಗ್ರೆಸ್ಸಿಗರನ್ನ, ಅದರಲ್ಲೂ ಗೃಹ ಸಚಿವರನ್ನೇ ಟಾರ್ಗೆಟ್ ಮಾಡಿದ್ರು. ಸಹಜವಾಗಿ ಇದು ಗೃಹ ಸಚಿವರ ಪಿತ್ತ ನೆತ್ತಿಗೇರಿಸಿತ್ತು. ಇನ್ನೊಂದ್ ಕಡೆ ಸಚಿವ ಎಂಬಿ ಪಾಟೀಲ್ ಕೂಡ ಕಿಡಿಕಾರಿದ್ರು.
ಸಿಟಿ ರೋಡ್ ಮೇಲೆ ಹಲ್ಲೆ ಮಾಡಿದ್ದ 5 ದಿವಸದ ನಂತರ ಎಲ್ಲ ಸಾಕ್ಷಿ ನಾಶ ಮಾಡಿ ಎಲ್ಲ ಮಾಡಿ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪಾರ್ಟಿ ದ್ವೇಷದ ರಾಜಕಾರಣವನ್ನು ಮಾಡ್ತಾ ಇದೆ.
ಅವರೇ ತಿಳ್ಕೋಬೇಕು, ಗೃಹ ಸಚಿವರು ಇದ್ದಾರಾ ಇಲ್ವಾ, ಕಾನೂನು ಸುವ್ಯವಸ್ಥೆ ಕರ್ನಾಟಕದಲ್ಲಿ ಸರಿಯಾಗಿದೆಯಾ ಇಲ್ವಾ ಅನ್ನೋದು ಅವ್ರಿಗೂ ಮಾಹಿತಿ ಇದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಯಾವ ರೀತಿಯಲ್ಲಿ ಗೃಹ ಸಚಿವರು ಇಲ್ಲ ಅನ್ನೋದನ್ನ ಅವ್ರು ಹೇಳಿ, ಆಮೇಲೆ ಅದಕ್ಕೆ ಉತ್ತರ ಕೊಡೋಣ.
ಇವತ್ತು ಈ ಸರ್ಕಾರದಲ್ಲಿ ಇರ್ತಕ್ಕಂಥ ಮಂತ್ರಿಗಳು ಯಾರಿದ್ದಾರೆ, ಕೆಲವು ಆಯ್ದಂತ ಕೆಲವು ಪೊಲೀಸ್ ಅಧಿಕಾರಿಗಳನ್ನ ಡೈರೆಕ್ಷನ್ಗಳನ್ನ ಕೊಡೋದ್ರ ಮುಖಾಂತರ ಅವರಿಗೆ ಇವತ್ತು ಕಾನೂನು ಬಾಹಿರವಾದಂತ ರೀತಿಯ ತೀರ್ಮಾನಗಳು ಆಗ್ತಾ ಇದ್ದಾವೆ. ಬೇಕಾದಂತ ರೀತಿಯ ಕೇಸ್ಗಳನ್ನ ಬುಕ್ ಮಾಡೋದು, ಈ ರೀತಿಯ ದುರುಪಯೋಗ, ಈ ರೀತಿಯ ಕಾನೂನಿನ ಉಲ್ಲಂಘನೆ ಸರ್ಕಾರದಿಂದ ಆಗ್ತಾ ಇರ್ತಕ್ಕಂಥದ್ದು ನಾವೆಲ್ಲ ಗಮನಿಸ್ತಾ ಇದ್ದೇವೆ.
ನಾನು ಆ ಪದ ಬಳಸಿದ್ದೀನಿ, ನಾನು ಬಹಿರಂಗವಾಗಿ ಕ್ಷಮೆಯನ್ನು ಕೇಳ್ತೀನಿ ಅಂತ ಹೇಳಿದರೆ ಅದು ಅಲ್ಲಿಗೆ ಮುಕ್ತಾಯ ಆಗ್ತದೆ. ಅದನ್ನು ಬಿಟ್ಕೊಂಡು ನನಗೆ ಆಗ ಪದ ಬಳಸಿದ್ದಕ್ಕೆ ನಾವು ಫೇಕ್ ಎನ್ಕೌಂಟರ್ ಮಾಡಿದರು, ಅದು ಮಾಡಿದರು, ಇದು ಮಾಡ್ತಾಯಿದ್ರು ಅಂತೇಳಿ ಸುಮ್ಮನೆ ಅದಕ್ಕೆ ಇವರು ಫೇಕ್ ಕೌಂಟರ್ ಮಾಡೋಕ್ಕೆ ಹೋದರೆ ಅದು ಉಪಯೋಗ ಆಗಂಗಿಲ್ಲ. ಅದು ಫೇಕ್ ಕೌಂಟರ್ ಇದು.
ಇನ್ನು ct Ravi ಅವರನ್ನ ರಾತ್ರಿ ಇಡೀ ಸುತ್ತಾಡಿಸಿದ್ಯಾಕೆ, ಈ ಸರ್ಕಾರ ಬದುಕಿದ್ಯಾ ಅಂತ ಕೇಂದ್ರ ಸಚಿವ ವಿ ಸೋಮಣ್ಣ ಪ್ರಶ್ನೆ ಹಾಕಿದ್ರು. ಕೊಳಕು ಭಾಷೆ, ಬಿಜೆಪಿ ನಾಯಕನ ಮೇಲೆ ಕಠಿಣ ಕ್ರಮ ಆಗ್ಬೇಕು ಅಂತ ಕಾಂಗ್ರೆಸ್ ರಾಜ್ಯ ಉಸ್ತುವಾರಿ ರಣದೀಪ್ ಸುರ್ಜೇವಾಲಾ ಆಗ್ರಹಿಸಿದ್ರು.
ct Ravi ಅವ್ರನ್ನ ಯಾವುದೇ ಒಂದು ಮುನ್ಸೂಚನೆ ಇಲ್ಲದೆ ಅರೆಸ್ಟ್ ಮಾಡ್ದಂಗೆ ಮಾಡಿ ಅವರನ್ನು ನಡ್ಸ್ಕೊಂಡ್ರಲ್ಲ 12 8-10 ಗಂಟೆಗಳ ಕಾಲ ಒಬ್ಬ ನಾಗರಿಕ ಸರ್ಕಾರ ಇದು ಬದುಕಿದೆಯಾ ಅಂತ ಯಾರಾದರೂ ಹೇಳ್ತಾರ?
जिस प्रकार से गंदी हरकतें और भाषा का इस्तेमाल एक बार फिर भाजपा के नेता महिला नेत्रियों के लिए कर रहे हैं, न केवल वो भर्त्सना योग्य है, पर मैं कर्नाटक की सरकार से आग्रह करूंगा कि ऐसे अपराधियों के खिलाफ कड़ी कार्रवाई करें।
ಇಷ್ಟೆಲ್ಲ ರಾಜಕೀಯದ ಮಧ್ಯೆ ಇವತ್ತು ಪರಿಷತ್ ಸಭಾಪತಿ ಬಸವರಾಜ್ ಹೊರಟ್ಟಿ News18 ಜೊತೆ ಮಾತಾಡಿದ್ರು. ct Ravi ಬಳಸಿದ ಭಾಷೆ, ಹೆಬ್ಬಾಳ್ಕರ್ ಬಾಯಲ್ಲಿ ಬಂದ ಮಾತುಗಳು, ct Ravi ಮೇಲೆ ಹಲ್ಲೆಗೆ ಯತ್ನ ನಡೆದಿದ್ದು, ಆಮೇಲೆ ಭದ್ರತಾ ದೃಷ್ಟಿಯಿಂದ ರಾತ್ರಿ ಇಡೀ ಸುತ್ತಾಡಿಸಿದ್ದು ಎಲ್ಲದರ ಬಗ್ಗೆ ಹೊರಟ್ಟಿಯವರು ಇವತ್ತು ಮಾತಾಡಿದ್ರು. ದೂರು ಪ್ರತಿದೂರು, ಹಕ್ಕುಚ್ಯುತಿ, ಆಡಿಯೋ ವಿಡಿಯೋ ಸಾಕ್ಷಿಗಳ ಬಗ್ಗೆ ಪರಿಷತ್ ಪೀಠಾಧಿಪತಿ ಬಸವರಾಜ್ ಹೊರಟ್ಟಿ ಮುಕ್ತವಾಗಿ ಮಾತಾಡಿದ್ರು.
ನಮ್ಮ ಕಡೆ ಇವತ್ತಿನವರೆಗೂ ಎರಡೂ ಕಡೆಯಿಂದ ಯಾವುದೇ ದೂರು ನನಗೆ ಬಂದಿಲ್ಲ. ಅವರಿಂದ ಬಂದಿಲ್ಲ, ಇವರಿಂದ ಬಂದಿಲ್ಲ. ದೂರ ಬರಲಿಲ್ಲ ನಾವೇನು ಮಾಡೋಕ್ಕಾಗೋದಿಲ್ಲ. ಅಕಸ್ಮಾತ್ ಅವರು ಅವ್ರ ಹಕ್ಕಿಗೆ ಚ್ಯುತಿ ಆಗೈತಿ ಅಥವಾ ನಮ್ಗೆ ಹಿಂಗಾಗೈತಿ ಹೆಂಗೈತಿ ಅಂದ್ರೆ ಏನಾದ್ರು ಕೊಟ್ಟರೆ ಅದನ್ನು ನಾವು ನಮ್ಮ ನಿಯಮದ ಪ್ರಕಾರ ನಾವು ಪರಿಶೀಲಿಸ್ತೀವಿ. ಅಲ್ಲಿ ಮಟ್ಟ ನಾವೇನು ಮಾಡೋಕ್ಕಾಗೋದಿಲ್ಲ. ನಮಗೆ ನೋಡಮ್ಮ, ನಮ್ಮ ಇದರಲ್ಲಿ ಯಾವುದೂ ಇಲ್ಲ. ನಮಗೆ ಮೂಲ ಏನಂದ್ರೆ ನಮ್ಮ ವಿಡಿಯೋ ಅಂದರೆ ನಮ್ಮ ವಿಧಾನ ಪರಿಷತ್ ವಿಡಿಯೋ, ಆಡಿಯೋ ಮತ್ತು ನಮ್ಮ ಇವೆಲ್ಲ ರೆಕಾರ್ಡ್ ನಮ್ಮಲ್ಲಿದ್ದರೆ ಮಾತ್ರ ನಮ್ಗೆ ಅಥೆಂಟಿಕ್. ಹೊರಗೆ ಯಾರು ಕೊಟ್ಟರು, ಮೊಬೈಲ್ ಕೊಟ್ಟರು, ಮತ್ತೊಂದನ್ನು ಕೊಟ್ಟರು ಅಂದ್ರೆ ಅದನ್ನು FSL ಕಳಿಸಿ ಕೊಟ್ಟರೆ ಕಳಿಸ್ತೀವಿ. ಆ ರಿಪೋರ್ಟ್ ಏನು ಬರುತ್ತೆ ಆ ರಿಪೋರ್ಟ್ ಮೇಲೆ ತೀರ್ಮಾನ ಮಾಡೋದು. ರಾತ್ರಿ 1:30 ಗಂಟೆವರೆಗೆ ಅವರು ಟ್ರ್ಯಾಕ್ ಮಾಡಿದ್ದೀನಿ. ಅವಾಗೇನೇ ಪೊಲೀಸ್ ಕಮಿಷನರ್ ಇಂದ ಈಗ SP ಅವನು ರೋಲ್ ಕರ್ಕೊಂಡು ಹೋಗಿದ್ರು. SPಗೆ ಮಾತಾಡಿದೆ, ಸರ್ ಅಲ್ಲಿ ಮತ್ತೇನಾರು ಮಾಡಿ ಗಲಾಟೆ ಆಗಿ ಏನು ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಅವ್ರನ್ನ ನಾವು ಕರ್ಕೊಂಡು ಹೊಂಟಿದ್ವಿ. ಕರ್ಕೊಂಡು ಹೋಗಾಗ ನಮ್ಮ ಪೊಲೀಸರು ದಾರಿ ತಪ್ಪಿ ಹೋಗ್ಯಾರ. ಯಾವುದನ್ನ ನಾ ಹೇಳಿದೆ ಅವ್ರಿಗೆ, ಅವಾಗ ಏನಾದರೂ ಸಣ್ಣದ ಏನಾದರೂ ಘಟನೆ ಆದರೆ ನಿಮ್ಮನ್ನು ಬಿಡಂಗಿಲ್ಲ, ನೀವು ಜವಾಬ್ದಾರಿ ಅಂತ ಸ್ಪಷ್ಟವಾಗಿ ನಾನು ಪೊಲೀಸ್ ಕಮಿಷನರ್ಗೆ ಮತ್ತು SPಗೆ ಹೇಳೀನಿ.
ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ಪಕ್ಷಗಳ ಇವತ್ತಿನ ರಾಜಕೀಯ ಎಲ್ಲಿಗೆ ಹೋಗಿ ನಿಲ್ಲುತ್ತೋ ಗೊತ್ತಿಲ್ಲ. ಆದ್ರೆ ಇನ್ನು ಮುಂದೆ ಒಳ್ಳೆ ದಿನಗಳನ್ನ ರಾಜಕೀಯದಲ್ಲಿ ನೋಡೋಕಾಗಲ್ಲ. ಮೌಲ್ಯಯುತ ರಾಜಕೀಯ ಇನ್ನು ಮುಂದೆ ಇರಲ್ಲ ಅನ್ನೋ ಬೇಸರವನ್ನು ಸಭಾಪತಿಗಳು ಹೊರಹಾಕಿದ್ರು.
ಇನ್ನು ಮುಂದೆ ಪರಿಸತ್ ಬಿಡು, ಮುಂದೆ ಹೇಳ ನಿಮ್ಗೆಲ್ಲರಿಗೂ, ಇನ್ನು ನೀವು ಒಳ್ಳೆಯ ದಿನಗಳನ್ನು ಯಾರೂ ನೋಡಂಗಿಲ್ಲ. ಇಷ್ಟ ಹೆಚ್ಚಿನ ಮಾತಾಡೋದಿಲ್ಲ. ಎಲ್ಲದ್ರಾಗೂ ನಿಮ್ಮದು ಬಂತು, ನಮ್ಮದು ಬಂತು, ಎಲ್ಲ ಬಂತು. ಒಳ್ಳೆಯ ದಿನಗಳನ್ನು ಯಾರೂ ನೀವು ನೋಡಂಗಿಲ್ಲ. ಭಾಳ ನೀವು ಕೇಳಕ್ಕೆ ಹೋಗಬೇಡ, ನೀನು ಒಳ್ಳೆಯ ದಿನಗಳು ನೋಡಂಗಿಲ್ಲ. ಇನ್ನು 10-15 ವರ್ಷ ನಂತರ ಈಗೇನು 50 ವರ್ಷ 60 ಮೇಲದಾರ ಇವರೆಲ್ಲ ಆದ ಕೂಡಲೇ ಎಲ್ಲ ಮೌಲ್ಯಗಳು ಹೊಕ್ಕವ, ಯಾವ ಮೌಲ್ಯ ಉಳಿಯಂಗಿಲ್ಲ.
ರಾಜ್ಯ ರಾಜಕೀಯದಲ್ಲಿ ಮೂರು ಪಕ್ಷಗಳ ನಡುವಿನ ಜಗಳ ನೋಡ್ತಿದ್ರೆ ಹೊರಟ್ಟಿಯವರಾಗಿ ಮಾತು ನಿಜ ಅಂತ ಅನ್ನಿಸ್ತಿದೆ. ರಾಜ್ಯದ ಜನರ ಪರ ಅಭಿವೃದ್ಧಿ ವಿಚಾರದಲ್ಲಿ ಚರ್ಚೆ ಮಾಡಬೇಕಾದ ರಾಜಕಾರಣಿಗಳು ಸ್ವಪ್ರತಿಷ್ಠೆಗಾಗಿ ಕಚ್ಚಾಡ್ತಿರೋದು ನಿಜಕ್ಕೂ ಈ ರಾಜ್ಯದ ದೌರ್ಭಾಗ್ಯ. Political bureau, News18.
Pushpa 2 ಸಿನಿಮಾದ ಮೂಲಕವಾಗಿ ಅಬ್ಬರಿಸಿದಂತಹ ಅಲ್ಲು ಅರ್ಜುನ್ ಮತ್ತು ತೆಲಂಗಾಣದ ಸರ್ಕಾರದ ನಡುವಿನ ಫೈಟ್ ನಿಲ್ಲುವಂತಹ ಲಕ್ಷಣ ಕಾಣ್ತಾ ಇಲ್ಲ. ಪುಷ್ಪ 2 ರಿಲೀಸ್ ವೇಳೆ ನಡೆದಂತಹ ಕಾಲ್ತುಳಿದ ಪ್ರಕರಣದ ರಾಜಕೀಯ ಮುಂದುವರಿತಾನೆ ಇದೆ. ಸಿಎಂ ರೇವಂತ್ ರೆಡ್ಡಿ ಮತ್ತು ಅಲ್ಲು ಅರ್ಜುನ್ ನಡುವಿನ ಸಮರಕ್ಕೆ ತೆಲಂಗಾಣ ಮತ್ತೆ ಧಗಧಗಿಸ್ತಾ ಇದೆ.
అల్లు అర్జున్ ఇంటి పైన రాళ్ళు రువ్వుతున్న పరిస్థితి అయితే
ಡಿಸೆಂಬರ್ 4ರಂದು ಹೈದರಾಬಾದ್ನಲ್ಲಿ ನಡೆದ ಪುಷ್ಪ 2 ಪ್ರೀಮಿಯರ್ ಶೋ ಕಾಲ್ತುಳಿತ ದುರಂತ, ನಟ ಅಲ್ಲು ಅರ್ಜುನ್ ಬಂಧನ ತೆಲಂಗಾಣದಲ್ಲಿ ರಾಜಕೀಯ ತಿರುವು ಪಡೆದುಕೊಂಡಿದೆ. ಅಲ್ಲು ಅರ್ಜುನ್ ಆಗಮಿಸಿದಾಗ ಸಂಧ್ಯಾ ಥಿಯೇಟರ್ ಬಳಿ ಉಂಟಾದ ಕಾಲ್ತುಳಿತದಲ್ಲಿ ರೇವತಿ ಎಂಬ ಮಹಿಳೆ ಮೃತಪಟ್ಟಿದ್ದರು. ಈಕೆಯ ಪುತ್ರ ಗಂಭೀರವಾಗಿ ಗಾಯಗೊಂಡು ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಹೋರಾಟ ನಡೆಸುತ್ತಿದ್ದಾನೆ. ಈ ನಡುವೆ ನಿನ್ನೆ ಅಲ್ಲು ಅರ್ಜುನ್ ಮನೆಯ ಮೇಲೆ ಕೆಲವರು ದಾಳಿ ಮಾಡಿ ಕಲ್ಲು ತೂರಾಟ ನಡೆಸಿದ್ರು. ಮೃತ ರೇವತಿ ಕುಟುಂಬಕ್ಕೆ 1 ಕೋಟಿ ರೂಪಾಯಿ ಪರಿಹಾರ ಘೋಷಿಸಬೇಕಂತ ಒತ್ತಾಯಿಸಿ ಕೈಗೆ ಸಿಕ್ಕ ಹೂಕುಂಡಗಳನ್ನು ಧ್ವಂಸ ಮಾಡಿದ್ರು. ಕಾಂಗ್ರೆಸ್ಸಿಗರಿಂದ ದಾಳಿ ಅಂತ ಬಿಆರ್ಎಸ್ ಆರೋಪ, ಬಿಆರ್ಎಸ್ ಮುಖಂಡ ಅಂತ ಕಾಂಗ್ರೆಸ್ ಪ್ರತ್ಯಾರೋಪ. ಕಾಲ್ತುಳಿತ ದುರಂತ ಪ್ರಕರಣದಲ್ಲಿ ಸಿಎಂ ರೇವಂತ್ ರೆಡ್ಡಿ ರಾಜಕೀಯ ಮಾಡುತ್ತಿದ್ದಾರೆ ಅನ್ನೋ ಚರ್ಚೆಗಳು ಜೋರಾಗಿ ಕೇಳಿಬರ್ತಿವೆ. ನಿನ್ನೆ ಅಲ್ಲು ಅರ್ಜುನ್ ಮನೆ ಮೇಲೆ ಆದ ದಾಳಿ ಬಗ್ಗೆ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರುವ ಬಿಆರ್ಎಸ್ ಪಾರ್ಟಿ ಕಾಂಗ್ರೆಸ್ ಗೂಂಡಾಗಳಿಂದಲೇ ದಾಳಿಯಾಗಿದೆ ಅಂತ ಕಿಡಿಕಾರಿದೆ. ಅಷ್ಟೇ ಅಲ್ಲ, ಅಲ್ಲು ಅರ್ಜುನ್ ಮನೆ ಮೇಲೆ ದಾಳಿ ಮಾಡಿದ್ದ ಆರೋಪಿ ಸಿಎಂ ರೇವಂತ್ ರೆಡ್ಡಿ ಜೊತೆಗಿರುವ ಫೋಟೋ ರಿಲೀಸ್ ಮಾಡಿದ್ರೆ, ಅದೇ ವ್ಯಕ್ತಿ ಬಿಆರ್ಎಸ್ ನಾಯಕ ಕೆಟಿಆರ್ ಜೊತೆಗಿರೋ ಫೋಟೋನ ಕಾಂಗ್ರೆಸ್ ರಿಲೀಸ್ ಮಾಡಿದೆ. ಇದೇ ವಿಚಾರವಾಗಿ ಬಿಜೆಪಿ ನಾಯಕರು ಕೂಡ ಸಿಎಂ ರೇವಂತ್ ರೆಡ್ಡಿ ವಿರುದ್ಧ ಗುಡುಗಿದ್ದು, ಚಿತ್ರರಂಗದ ವ್ಯಕ್ತಿಗಳನ್ನ ಸರ್ಕಾರ ಗುರಿಯಾಗಿಸಿದೆ ಅಂತ ಆರೋಪಿಸಿದ್ದಾರೆ.
The people, whether a celebrity or non-celebrity on that, we are very clear. No one should attack the house because there will be elder people, there will be children, there will be ladies on that, there will be working, there will be doing something in that house, and going and then attacking is not acceptable. We condemn on that. As far as this specific episode is concerned, why the Congress party, Revanth Reddy's government is witch hunting the film personalities? This kind of attitude by the Revanth Reddy government and the Telangana police is not acceptable.
ಮನೆ ಬಿಟ್ಟು ತೆರಳಿದ ಅಲ್ಲು ಅರ್ಜುನ್ ಮಕ್ಕಳು. ನಿನ್ನೆ ಜುಬಿಲಿ ಹಿಲ್ಸ್ ನಿವಾಸದ ಮೇಲೆ ಆಗಿರುವ ದಾಳಿಯಿಂದ ನಟ ಅಲ್ಲು ಅರ್ಜುನ್ ಕೊಂಚ ಭಯಗೊಂಡಿದ್ದಾರೆ ಎನ್ನಲಾಗ್ತಿದೆ. ಹಾಗಾಗಿ ಮಕ್ಕಳಿಗೆ ಏನೂ ಆಗಬಾರದು ಅಂತ ತಮ್ಮ ಇಬ್ಬರು ಮಕ್ಕಳನ್ನ ಕಾರು ಹತ್ತಿಸಿ ಸುರಕ್ಷಿತ ಜಾಗಕ್ಕೆ ಕಳುಹಿಸುತ್ತಿರುವ ವಿಡಿಯೋ ವೈರಲ್ ಆಗಿದೆ. ಅಲ್ಲು ನಿವಾಸದ ಮೇಲೆ ದಾಳಿ, ಆರೋಪಿಗಳಿಗೆ ಜಾಮೀನು. ಅಲ್ಲು ಅರ್ಜುನ್ ಅವರ ಜುಬಿಲಿ ಹಿಲ್ಸ್ ನಿವಾಸದ ಮೇಲೆ ಅಟ್ಯಾಕ್ ಮಾಡಿದ್ದ 6 ಜನರನ್ನ ವಶಕ್ಕೆ ಪಡೆದಿದ್ದ ಪೊಲೀಸರು ಇಂದು ಹೈದರಾಬಾದ್ನ ಕೋರ್ಟ್ಗೆ ಹಾಜರುಪಡಿಸಿದ್ರು. ವಿಚಾರಣೆ ನಡೆಸಿದ ಕೋರ್ಟ್ 6 ಆರೋಪಿಗಳಿಗೆ ಜಾಮೀನು ನೀಡಿದೆ. ಸಿಎಂ ರೇವಂತ್ ರೆಡ್ಡಿ ವರ್ಸಸ್ ನಟ ಅಲ್ಲು ಅರ್ಜುನ್. ಪೊಲೀಸರು ಪರ್ಮಿಷನ್ ಕೊಡದಿದ್ರೂ ಥಿಯೇಟರ್ಗೆ ನಟ ಅಲ್ಲು ಅರ್ಜುನ್ ಹೋದ್ರು. ಇದೇ ಕಾರಣಕ್ಕೆ ಕಾಲ್ತುಳಿತ ಉಂಟಾಯಿತು ಅಂತ ಸಿಎಂ ರೇವಂತ್ ರೆಡ್ಡಿ ಹೇಳಿದ್ರು. 2 ದಿನಗಳ ಹಿಂದೆ ತೆಲಂಗಾಣ ವಿಧಾನಸಭೆಯಲ್ಲೂ ಅಲ್ಲು ವಿರುದ್ಧ ರೋಷಾವೇಶ ಹೊರಹಾಕಿದ್ರು. ಶನಿವಾರ ಸುದ್ದಿಗೋಷ್ಠಿ ಮಾಡಿ ಸಿಎಂ ಆರೋಪಕ್ಕೆ ತಿರುಗೇಟು ಕೊಟ್ಟಿದ್ದ ಅಲ್ಲು ಅರ್ಜುನ್ ಥಿಯೇಟರ್ಗೆ ಹೋಗಲು ಪೊಲೀಸರೇ ಪರ್ಮಿಷನ್ ಕೊಟ್ಟಿದ್ರು ಅಂತ ಹೇಳಿ ನನ್ನ ಮೇಲಿನ ಎಲ್ಲ ಆರೋಪಗಳು ಸುಳ್ಳು ಅಂದಿದ್ರು.
తిరస్కరించిన తర్వాత కూడా 4 తారీఖు 9, 9:30 ప్రాంతంలో హీరో రావడం జరిగింది. రావడం కారులో వచ్చి థియేటర్లో పోయి సినిమా తెచ్చి మళ్ళీ కారులో వెళ్ళిపోతే పెద్దగా ఇంత ఇబ్బంది జరుగుతుండేనేమో లేదో నాకు తెలియదు. కానీ ఎక్స్ రోడ్ చౌరస్తా కంటే ముందు నుంచే కారులో రూఫ్ టాప్ ఓపెన్ చేసి రోడ్ షో చేసుకుంటే థియేటర్లకు పోవడంతో ఆ చుట్టుముట్టుతున్న 7-8 థియేటర్లలో ఉన్న సినిమా అభిమానులు మొత్తం ఇక్కడికే రావడంతో వేలాది మంది జమ అయినారు. ఆ గేట్ ఒక్కసారి హీరో కారు లోపలికి పంపించడానికి ఆ ఉన్న గేటు తెరవడంతో వేలాది మంది ఒక్కటేసారి ఉప్పెనలాగా వచ్చిండ్రు.
నేనేమి ఇర్రెస్పాన్సిబుల్గా గత 20-30 ఏళ్ళుగా నేను అదే థియేటర్కి వెళ్తున్నాను. బోల్డ్ సినిమాలకి వెళ్ళాను నేను అదే థియేటర్కి. నా సినిమాలు కాకుండా బయట సినిమాలకి వెళ్ళా. ఎప్పుడు ఏ ఇలాంటి ఏ యాక్సిడెంట్ అవ్వలేదు. అండ్ నేనేదో ఇర్రెస్పాన్సిబుల్గా థియేటర్కి వెళ్ళిపోయాను, పర్మిషన్ లేకుండా వెళ్ళిపోయాను అనేది అబ్సల్యూట్లీ ఫాల్స్ ఇన్ఫర్మేషన్. అలాంటిది ఏమీ లేదు. థియేటర్ వాళ్ళు పర్మిషన్ సార్ట్ అవుట్ చేసుకున్నారని చెప్పి మేము అక్కడికి వెళ్ళాం. అక్కడికి వెళ్తే పోలీసులే క్లియర్ చేస్తున్నారు అక్కడ. So it is understood that everything is sorted. నేను వాళ్ళ డైరెక్షన్లోనే వెళ్తున్నాను.
ತೆಲಂಗಾಣದಲ್ಲಿ ಸದ್ಯ ಅಲ್ಲು ಅರ್ಜುನ್ ವರ್ಸಸ್ ಸರ್ಕಾರ ಎನ್ನುವ ಪರಿಸ್ಥಿತಿ ಇದೆ. ಇದರ ಮಧ್ಯೆ ಅಲ್ಲು ಅರ್ಜುನ್ ಅವರ ಮಾವ ಕಾಂಗ್ರೆಸ್ ಮುಖಂಡ ಕಂಚಾರ್ಲ ಚಂದ್ರಶೇಖರ್ ರೆಡ್ಡಿ ಅವರು ಟಿಪಿಸಿಸಿ ಉಸ್ತುವಾರಿ ದೀಪಾದಾಸ್ ಮುನ್ಷಿ ಅವರನ್ನ ಭೇಟಿ ಮಾಡಿರುವುದು ಕುತೂಹಲ ಮೂಡಿಸಿದೆ. Bureau report, News18.
ಇನ್ನು ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎಲ್ಲ 17 ಆರೋಪಿಗಳಿಗೂ ಕೂಡ ಬಿಡುಗಡೆ ಭಾಗ್ಯ ಸಿಕ್ಕಿದೆ. ಕೊಲೆ ಕೇಸ್ನಲ್ಲಿ ಜೈಲಿನಲ್ಲಿದ್ದಂಥ ಕಡೆಯ 5 ಆರೋಪಿಗಳಿಗೂ ಕೂಡ ಇವತ್ತು ಜಾಮೀನು ಸಿಕ್ಕಿದೆ. ಇನ್ನೊಂದು ಕಡೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಹಾಗೂ ತಾಯಿ ಮೀನಾ ತೂಗುದೀಪ್ ಚಾಮುಂಡೇಶ್ವರಿ ತಾಯಿಗೆ ಕಟ್ಟಿಕೊಂಡಿದ್ದಂತಹ ಹರಕೆಯನ್ನು ತೀರಿಸಿದ್ದಾರೆ.
ಸ್ವಾಮಿ ಕೊಲೆ ಕೇಸ್ನ ಆರೋಪಿಗಳಿಗೆಲ್ಲ ಬೇಲ್, ದರ್ಶನ್ ಗ್ಯಾಂಗ್ನ ಎಲ್ಲರಿಗೂ ಬಿಡುಗಡೆ ಭಾಗ್ಯ. ರೇಣುಕಾಸ್ವಾಮಿ ಸಾವಿನ ಸುಳಿಯಲ್ಲಿ ಸಿಲುಕಿದ್ದ Sandalwood ನ ಸುಲ್ತಾನ ದರ್ಶನ್ ರಿಲೀಸ್ ಆಗಿದ್ದೇ ಆಗಿದ್ದು ಒಬ್ಬೊಬ್ಬರಾಗಿ ಎಲ್ಲ ಆರೋಪಿಗಳು ಹೊರಬಂದಿದ್ದಾರೆ. ವಾರದ ಹಿಂದೆ ಸುಬ್ಬ ಸುಬ್ಬಿ ಜೊತೆಗೆ 5 ಮಂದಿಗೆ ಹೈಕೋರ್ಟ್ ಬೇಲ್ ಕೊಟ್ಟಿತ್ತು. ಹೀಗಾಗಿ ಇನ್ನುಳಿದ ಐವರಿಗೆ ಬೇಲ್ ಭಾಗ್ಯ ಸಿಗುತ್ತಾ ಇಲ್ವಾ ಅನ್ನೋ ಅನುಮಾನ ಮೂಡಿತ್ತು. ದರ್ಶನ್ ಹೊರಬರ್ತಿದ್ದಂತೆ ಇವರೇ ಫಿಟ್ ಆಗ್ತಾರ ಅಂತ ಎಲ್ರೂ ಮಾತಾಡ್ಕೊಳ್ತಿದ್ರು. ಆದ್ರೀಗ ಉಳಿದ 5 ಆರೋಪಿಗಳಿಗೂ ಕೂಡ ಜಾಮೀನು ಸಿಕ್ಕಿದೆ. ಸ್ವಾಮಿ ಕೊಲೆ ಕೇಸ್ನಲ್ಲಿ ಒಟ್ಟು 17 ಮಂದಿ ಲಾಕ್ ಆಗಿದ್ರು. ಇದರಲ್ಲಿ 12 ಮಂದಿ ಈಗಾಗಲೇ ಬೇಲ್ ಮೇಲೆ ಹೊರಬಂದಿದ್ದಾರೆ. ಈಗ ಉಳಿದ ಐವರಿಗೂ ಜಾಮೀನು ಸಿಕ್ಕಿದೆ. ಹಾಗಾದ್ರೆ ಯಾರಿಗೆಲ್ಲ ಇವತ್ತು ಬೇಲ್ ಸಿಕ್ಕಿದೆ ಅಂತ ನೋಡೋದಾದ್ರೆ A3 Pavan, A4 Raghavendra, A5 Nandish, A9 Dhanraj ಹಾಗೂ A10 ವಿನಯ್ಗೆ ಸಿಸಿಎಚ್ 57ನೇ ನ್ಯಾಯಾಲಯ ಜಾಮೀನು ನೀಡಿದೆ. ಆರೋಪಿ ಪವನ್ ಹಾಗೂ ರಾಘವೇಂದ್ರಗೆ ಷರತ್ತುಬದ್ಧ ಬೇಲ್ ನೀಡಲಾಗಿದ್ದು, ಇಬ್ಬರಿಗೂ 1 ಲಕ್ಷದ ಬಾಂಡ್ ಹಾಗೂ ಇಬ್ಬರ ಶ್ಯೂರಿಟಿ ನೀಡುವಂತೆ ಷರತ್ತನ್ನ ವಿಧಿಸಲಾಗಿದೆ. ಈ ಮೂಲಕ ಎಲ್ಲಾ 17 ಆರೋಪಿಗಳಿಗೂ ಬಿಡುಗಡೆ ಭಾಗ್ಯ ಸಿಕ್ಕಂತಾಗಿದೆ. ಸ್ವಾಮಿ ಸಾವಿನ ಸುಳಿಯಲ್ಲಿ ಸಿಲುಕಿದ್ದ ದರ್ಶನ್ ಬಿಡುಗಡೆ ಮಾಡೋದಕ್ಕೆ ವಿಜಯಲಕ್ಷ್ಮಿ ಬೇಡದ ದೇವರಿಲ್ಲ, ಮಾಡಿಕೊಳ್ಳದ ಹರಕೆ ಇಲ್ಲ. 6 ತಿಂಗಳ ನಂತರ ಗಂಡ ಹೊರಬರ್ತಿದ್ದಂತೆ ಒಂದೊಂದೇ ಹರಕೆ ತೀರಿಸ್ತಿದ್ದಾರೆ. ತಾಯಿ ಚಾಮುಂಡೇಶ್ವರಿಯ ಸನ್ನಿಧಿಯಲ್ಲಿ ಮಹಾಪೂಜೆ ಮಾಡಿಸಿದ್ದಾರೆ.
ಚಾಮುಂಡೇಶ್ವರಿ ಅಂದ್ರೆ ದರ್ಶನ್ಗೆ ಅಪಾರ ನಂಬಿಕೆ. ಮೈಸೂರಿಗೆ ಹೋದಾಗಲೆಲ್ಲ ತಾಯಿಯ ದರ್ಶನ ಮಾಡ್ಕೊಂಡ್ ಬರ್ತಿದ್ರು. ಹೀಗಾಗಿಯೇ ತನ್ನ ಗಂಡನ ಬಿಡುಗಡೆಗಾಗಿ ವಿಜಯಲಕ್ಷ್ಮಿ ಹರಕೆಯನ್ನ ಕಟ್ಕೊಂಡಿದ್ರು. ಈಗ ದರ್ಶನ್ ಹೊರ ಬರ್ತಿದ್ದಂತೆ ಮೊದಲು ತಾಯಿ ಸನ್ನಿಧಿಗೆ ಬಂದಿದ್ದಾರೆ. ಅತ್ತೆ ಮೀನಾ ಹಾಗೂ ದಿನಕರ್ ಕುಟುಂಬದ ಜೊತೆ ಬಂದ ವಿಜಯಲಕ್ಷ್ಮಿ ದರ್ಶನ್ ಹೆಸರಲ್ಲಿ ನಾಮಬಲ ಅರ್ಚನೆ, ಕುಂಕುಮ ಅರ್ಚನೆ ಮಾಡಿಸಿದ್ದಾರೆ. ಜಾಮೀನಿನ ಮೇಲೆ ಹೊರಬಂದಿರುವಂತಹ ದರ್ಶನ್ ಫಾರ್ಮ್ ಹೌಸ್ನಲ್ಲೇ ಸದ್ಯ ರೆಸ್ಟ್ ಮಾಡ್ತಿದ್ದಾರೆ. ಸರ್ಜರಿ ಮಾಡಿಸಿಕೊಳ್ತಾರೋ ಇಲ್ವೋ ಅನ್ನೋದ್ರ ಸಣ್ಣ ಮಾಹಿತಿಯೂ ಇಲ್ಲ. ಇದ್ರ ಮಧ್ಯೆ ಈಗ ಮೈಸೂರಿನ ಖಾಸಗಿ ಆಸ್ಪತ್ರೆಯಲ್ಲೇ ಟ್ರೀಟ್ಮೆಂಟ್ ತೆಗೆದುಕೊಳ್ಳೋಕೆ ಪ್ಲಾನ್ ಮಾಡಿದ್ದಾರೆ. ದರ್ಶನ್ಗೆ ಇವತ್ತು ಈ ಸ್ಥಿತಿ ಬಂದಿದೆ ಅಂದ್ರೆ ಅದಕ್ಕೆ ಕಾರಣವೇ RR ನಗರದ ಗೌಡ್ತಿ. ಇಬ್ರು ಜೈಲಿಂದ ಹೊರಬಂದು ವಾರವೇ ಆಗೋಯ್ತು. ಆದ್ರೂ ಕೂಡ ಇಬ್ಬರು ಸಂಪರ್ಕ ಮಾಡಿಲ್ಲ. ದರ್ಶನ್ ಹೆಸರಲ್ಲಿ ಅರ್ಚನೆ ಮಾಡಿಸಿದ್ ಬಿಟ್ರೆ ಬೇರೆ ಯಾವುದೇ ಸುಳಿವಿಲ್ಲ. ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನೋ ಹಾಗೆ ದರ್ಶನ್ ಪವಿತ್ರಾಳ ಸ್ನೇಹ ಕಡಿದುಕೊಂಡಿದ್ದಾರೆ ಅಂತಾನೆ ಹೇಳಲಾಗ್ತಿದೆ. ಒಟ್ನಲ್ಲಿ ಬೇಲ್ ಸಿಕ್ಕಿರೋ ಖುಷಿ ಒಂದ್ ಕಡೆ, ಟ್ರೀಟ್ಮೆಂಟ್ ಇನ್ನೊಂದ್ ಕಡೆ. ಇದ್ರ ಮಧ್ಯೆ ಟೆಂಪಲ್ ರನ್ ಕೂಡ ಜೋರಾಗಿದೆ. ಕ್ಯಾಮರಾ ಪರ್ಸನ್ ರಾಹುಲ್ ಜೊತೆ ಆನಂದ್ KS, News18 Mysuru.
Bomb ಸ್ಫೋಟ ಕೇಸ್ನಲ್ಲಿ ತಲೆಮರೆಸಿಕೊಂಡಿದ್ದ ಖಲಿಸ್ತಾನಿ ಉಗ್ರರ ಎನ್ಕೌಂಟರ್ ಆಗಿದೆ. ಯೋಗಿ ಆಡಳಿತದ ಉತ್ತರ ಪ್ರದೇಶದಲ್ಲಿ ಈ ಎನ್ಕೌಂಟರ್ನ ಮಾಡಲಾಗಿದ್ದು, ಖಲಿಸ್ತಾನಿಗಳ ಹತ್ಯೆ ಹೇಗಾಯಿತು, ಸತ್ತವರು ಯಾರೆಲ್ಲ ಅನ್ನೋದರ ಬಗೆಗಿನ ಸಮಗ್ರ ವರದಿಯನ್ನು ನಿಮಗೆ ತೋರಿಸ್ತೀನಿ.
ಗುರುದಾಸ್ಪುರ ಗ್ರೆನೇಡ್ ದಾಳಿ ಪ್ರಕರಣ, ಮೂವರು ಖಲಿಸ್ತಾನಿ ಉಗ್ರರ ಎನ್ಕೌಂಟರ್. ಪಂಜಾಬ್ನ ಗುರುದಾಸ್ಪುರದಲ್ಲಿ ಮೂರು ಪೊಲೀಸ್ ಠಾಣೆಗಳ ಮೇಲೆ ಗ್ರೆನೇಡ್ ಎಸೆದಿದ್ದ ಮೂವರು ಖಲಿಸ್ತಾನಿ ಉಗ್ರರನ್ನ ಪೊಲೀಸರು ಎನ್ಕೌಂಟರ್ ಮಾಡಿದ್ದಾರೆ. ಉತ್ತರ ಪ್ರದೇಶದ ಫಿಲಿಬಿಟ್ನಲ್ಲಿ ನಡೆದ ಎನ್ಕೌಂಟರ್ ಕಾರ್ಯಾಚರಣೆಯಲ್ಲಿ ಗುರುವಿಂದರ್ ಸಿಂಗ್, ವೀರೇಂದ್ರ ಸಿಂಗ್ ಮತ್ತು ಜಸನ್ಪ್ರೀತ್ ಸಿಂಗ್ ಎಂಬ ಮೂವರು ಖಲಿಸ್ತಾನಿ ಉಗ್ರರು ಹತ್ಯೆಯಾಗಿದ್ದಾರೆ. ಕಳೆದ ವಾರ ಪಂಜಾಬ್ನ ಮೂರು ಪೊಲೀಸ್ ಠಾಣೆಗಳ ಮೇಲೆ ದಾಳಿಯಾಗಿತ್ತು. ಮೊದಲು ಗುರುದಾಸ್ಪುರದ ಬಂಗಾರ್ ಠಾಣೆ ಮೇಲೆ ಅಟ್ಯಾಕ್ ಮಾಡಲಾಗಿತ್ತು. ಇದಾದ 2-3 ದಿನಗಳ ಬಳಿಕ ಅಮೃತ್ಸರದ ಇಸ್ಲಾಮಾಬಾದ್ ಪೊಲೀಸ್ ಠಾಣೆಯಲ್ಲಿ ನಿಗೂಢ ಸ್ಫೋಟ ಸಂಭವಿಸಿತ್ತು. ಇದರ ಬೆನ್ನಲ್ಲೇ ಬಕ್ಷಿವಾಲ್ ಪೊಲೀಸ್ ಠಾಣೆಯ ಹೊರಭಾಗದಲ್ಲಿ ಮತ್ತೊಂದು ಬಾಂಬ್ ಸ್ಫೋಟವಾಗಿತ್ತು. ಈ ಸರಣಿ ಸ್ಫೋಟಗಳ ಹಿಂದೆ ಖಲಿಸ್ತಾನಿ ಉಗ್ರರ ಕೈವಾಡ ಇರುವ ಬಗ್ಗೆ ಪೊಲೀಸರಿಗೆ ಶಂಕೆ ವ್ಯಕ್ತವಾಗಿತ್ತು. ಪಂಜಾಬ್ನಲ್ಲಿ ಪೊಲೀಸ್ ಠಾಣೆಗಳ ಮೇಲೆ ಗ್ರೆನೇಡ್ ಎಸೆದಿದ್ದ ಈ ಖಲಿಸ್ತಾನಿ ಉಗ್ರರು ಉತ್ತರ ಪ್ರದೇಶಕ್ಕೆ ತೆರಳಿ ತಲೆಮರೆಸಿಕೊಂಡಿದ್ರು. ಇವರ ಬಂಧನಕ್ಕೆ ಜಂಟಿ ಕಾರ್ಯಾಚರಣೆ ಕೈಗೊಂಡಿದ್ರು ಉತ್ತರ ಪ್ರದೇಶ ಮತ್ತು ಪಂಜಾಬ್ ಪೊಲೀಸರು. ಕಳೆದ ರಾತ್ರಿ ಪಕ್ಕಾ ಮಾಹಿತಿ ಮೇರೆಗೆ ದಾಳಿ ಮಾಡಿ ಉತ್ತರ ಪ್ರದೇಶದ ಫಿಲಿಬಿಟ್ನಲ್ಲಿ ಎನ್ಕೌಂಟರ್ ಮಾಡಿದ್ದಾರೆ. ಬಂಧಿಸಲು ಯತ್ನಿಸಿದ ಪೊಲೀಸರ ಮೇಲೆಯೇ ಉಗ್ರರು ಗುಂಡು ಹಾರಿಸಿದ್ರು. ಇದಕ್ಕೆ ಪ್ರತಿಯಾಗಿ ಪೊಲೀಸರಿಂದ ಹಾರಿದ ಗುಂಡಿಗೆ ಗುರುವಿಂದರ್ ಸಿಂಗ್, ವೀರೇಂದ್ರ ಸಿಂಗ್ ಮತ್ತು ಜಸನ್ಪ್ರೀತ್ ಸಿಂಗ್ ದೇಹದಿಂದ ರಕ್ತ ಚಿಮ್ಮಿ ಗಂಭೀರವಾಗಿ ಗಾಯಗೊಂಡಿದ್ರು. ಕೂಡಲೇ ಆಸ್ಪತ್ರೆಗೆ ದಾಖಲಿಸಿದ್ರೂ ಚಿಕಿತ್ಸೆ ಫಲಿಸದೇ ಮೃತಪಟ್ಟಿದ್ದಾರೆ.
ಮೂವರು ಖಲಿಸ್ತಾನಿಗಳ ಹತ್ರ ಇದ್ದ 2 AK-47 ರೈಫಲ್ಗಳು, 2 ಪಿಸ್ತೂಲ್ಗಳು ಸೇರಿ ಹಲವು ಶಸ್ತ್ರಾಸ್ತ್ರಗಳನ್ನ ಸೀಸ್ ಮಾಡಿದ್ದಾರೆ. ಜೊತೆಗೆ ಪಾಕಿಸ್ತಾನ ಮೂಲದ ಖಲಿಸ್ತಾನ್ ಜಿಂದಾಬಾದ್ ಫೋರ್ಸ್ನ ಸದಸ್ಯರಾಗಿದ್ರು ಅಂತ ಪೊಲೀಸರು ಮಾಹಿತಿ ನೀಡಿದ್ದಾರೆ.
इन तीनों को CHC Puranpur पहुंचाया गया। वहां पर प्राथमिक उपचार देकर इन्हें जिला अस्पताल लाया गया, जहां इनकी मृत्यु की पुष्टि CMO साहब और उनकी टीम के द्वारा की गई है। इनसे 2 AK-47, 2 foreign made Glock pistols, एक थाना पूरनपुर से जो चोरी से संबंधित बाइक थी वो बरामद हुई है। इसमें हमारे 2 कांस्टेबल्स घायल हुए हैं, उनका भी प्राथमिक उपचार जी इनका कांस्टेबल सुमित और कांस्टेबल शाहनवाज पुलिस की तरफ से जो है घायल हुए।
ಮೂವರು ಖಲಿಸ್ತಾನಿಗಳಿಗೆ ಉತ್ತರ ಪ್ರದೇಶದಲ್ಲಿ ಆಶ್ರಯ ಕೊಟ್ಟವರಿಗಾಗಿ ಶೋಧ ನಡೆಯುತ್ತಿದೆ. ಯೋಗಿ ಸರ್ಕಾರ ಇದಕ್ಕಂತಾನೇ ಪ್ರತ್ಯೇಕ ಟೀಮ್ ಕೂಡ ರಚಿಸಿದೆ. Bureau report, News18.
ಈಗ ರಾಜ್ಯ, ದೇಶ ವಿದೇಶಗಳ ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನು ಕ್ವಿಕ್ ಆಗಿ ನೋಡೋಣ.
ವಿಶ್ವ ಬ್ಯಾಡ್ಮಿಂಟನ್ ತಾರೆ ಪಿವಿ ಸಿಂಧು ಸಪ್ತಪದಿ ತುಳಿದಿದ್ದಾರೆ. ಖ್ಯಾತ ಉದ್ಯಮಿ ವೆಂಕಟದತ್ತ ಸಾಯಿ ಜೊತೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ರಾಜಸ್ಥಾನದ ಉದಯಪುರದಲ್ಲಿ ತೆಲುಗು ಸಂಪ್ರದಾಯದಂತೆ ಮದುವೆ ನಡೆಯಿತು. ಕೇಂದ್ರ ಸಚಿವ ಗಜೇಂದ್ರ ಸಿಂಗ್ ಶೇಖಾವತ್ ಭಾಗಿಯಾಗಿ ನವ ದಂಪತಿಗೆ ಆಶೀರ್ವದಿಸಿದ್ರು. ಡಿಸೆಂಬರ್ 24 ನಾಳೆ ಹೈದರಾಬಾದ್ನಲ್ಲಿ ಆರತಕ್ಷತೆ ಕಾರ್ಯಕ್ರಮ ನಡೆಯಲಿದೆ. ಬೆಳಗಾವಿಯಲ್ಲಿ ಡಿಸೆಂಬರ್ 27ರಂದು ಗಾಂಧಿ ಭಾರತ ಸಮಾವೇಶ ನಡೆಯಲಿದೆ. ಕ್ಲಬ್ ರಸ್ತೆಯ ಸಿಪಿಇಡಿ ಶಾಲಾ ಮೈದಾನದಲ್ಲಿ ಕಾರ್ಯಕ್ರಮ ನಡೆಯಲಿದ್ದು, ಡಿಸಿಎಂ ಡಿಕೆ ಶಿವಕುಮಾರ್, ಸಚಿವ ಸತೀಶ್ ಜಾರಕಿಹೊಳಿ, ಸುರ್ಜೇವಾಲಾ ಸೇರಿದಂತೆ ಹಲವರು ಭೇಟಿ ಕೊಟ್ಟು ಪೂರ್ವ ಸಿದ್ಧತೆ ಪರಿಶೀಲಿಸಿದ್ದಾರೆ. ಕ್ರಿಸ್ಮಸ್ ಹಾಗೂ ಹೊಸ ವರ್ಷಾಚರಣೆಯ ಭದ್ರತೆ ಬಗ್ಗೆ ಗೃಹ ಸಚಿವ ಡಾ ಜಿ ಪರಮೇಶ್ವರ್ ಪೊಲೀಸ್ ಅಧಿಕಾರಿಗಳ ಸಭೆ ನಡೆಸಿದ್ರು. ಅಂದಾಜು 7 ಲಕ್ಷ ಜನ ಎಂಜಿ ರೋಡ್, ಬ್ರಿಗೇಡ್ ರಸ್ತೆಯಲ್ಲಿ ಸೇರಲಿದ್ದು, ಭದ್ರತೆ ಹೆಚ್ಚಿಸಲು ತೀರ್ಮಾನಿಸಲಾಗಿದೆ.
ಎಲ್ಲ ರೀತಿಯ ಕ್ರಮಗಳನ್ನು, ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಇರ್ಬೋದು, ಅದು ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗಳ ರೆಗ್ಯುಲೇಷನ್ ಇರ್ಬೋದು, ಅಥವಾ ಎಲ್ಲೆಲ್ಲಿ ಕ್ರೌಡು ಜಾಸ್ತಿ ಆಗುತ್ತೆ, MG road ಆಗಲಿ, ಕೋರಮಂಗಲ ಆಗಲಿ, ಟ್ರಿನಿಟಿ ಸರ್ಕಲ್ ಆಗಲಿ, ಅಥವಾ ಎಲ್ಲೇ ಆದರೂ ಕೂಡ ಅದು ಯಾವ ರೀತಿ ಅವರನ್ನು ನಾವು ರೆಗ್ಯುಲೇಟ್ ಮಾಡಬೇಕು, ಅವರ ಸಂತೋಷಕ್ಕೆ ನಾವು ಕೂಡ ಸಹಕಾರಿಯಾಗಿರಬೇಕು ಅನ್ನೋದ್ರ ಬಗ್ಗೆ. ಆಮೇಲೆ ಡ್ರಗ್ಸು, ಬೆಂಗಳೂರಿಗೆ ಬರ್ತಕ್ಕಂಥ ಡ್ರಗ್ಸು ಹೊರಗಡೆಯಿಂದಾಗಲಿ ಇಲ್ಲಿ ಒಳಗಡೆಯಿಂದಾಗಲಿ ಅದನ್ನು ಯಾವ ರೀತಿ ನಾವು ಹತ್ತಿಕ್ಕಬೇಕು, ಇದೆಲ್ಲದರ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಎಲ್ಲ ಕ್ರಮಗಳನ್ನು ತಗೊಂಡಿದ್ದಾರೆ. ವಿಶೇಷವಾಗಿ ಮಹಿಳೆಯರಿಗೆ ವಿಮೆನ್ ಸೇಫ್ಟಿ ಬಗ್ಗೆ ಹೆಚ್ಚು ಗಮನ ಹರಿಸ್ತಕ್ಕಂಥದ್ದನ್ನು ಕೂಡ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ.
ಕೇಂದ್ರ ಸರ್ಕಾರದ ವಿವಿಧ ಇಲಾಖೆಗಳಿಗೆ ಹೊಸದಾಗಿ ನೇಮಕವಾದ 71,000 ನೌಕರರಿಗೆ ಪ್ರಧಾನಿ ಮೋದಿ ನೇಮಕಾತಿ ಪತ್ರ ವಿತರಿಸಿದ್ರು. ವಿಡಿಯೋ ಕಾನ್ಫರೆನ್ಸ್ ಮೂಲಕ ನೇಮಕಾತಿ ಪತ್ರ ವಿತರಿಸಿದ ಮೋದಿ, ಕಳೆದ 18 ತಿಂಗಳಲ್ಲಿ 10 ಲಕ್ಷ ಜನರಿಗೆ ಸರ್ಕಾರಿ ಉದ್ಯೋಗ ನೀಡಲಾಗಿದೆ ಎಂದರು. ಉತ್ತರ ಪ್ರದೇಶದಲ್ಲಿ ಜನವರಿ 13ರಿಂದ ಶುರುವಾಗಲಿರುವ ಮಹಾಕುಂಭ ಮೇಳಕ್ಕೆ ಭರ್ಜರಿ ತಯಾರಿ ನಡೀತಾ ಇದೆ. ಪ್ರಯಾಗ್ರಾಜ್ಗೆ ಭೇಟಿ ಕೊಟ್ಟ CM Yogi Adityanath tent city ಮತ್ತು ಮೇಳ ಸರ್ಕ್ಯೂಟ್ ಹೌಸ್ ಅನ್ನು ಪರಿಶೀಲಿಸಿದ್ರು. ಬಳಿಕ ಗಂಗಾ ಆರತಿ ಮಾಡಿದ್ರು ಯೋಗಿ. ಬಾಂಗ್ಲಾ ಮಾಜಿ ಪ್ರಧಾನಿ ಶೇಖ್ ಹಸೀನಾರನ್ನ ಢಾಕಾಗೆ ವಾಪಸ್ ಕಳುಹಿಸಿ ಅಂತ ಬಾಂಗ್ಲಾ ಸರ್ಕಾರ ಭಾರತಕ್ಕೆ ಪತ್ರ ಬರೆದಿದೆ. ಆಗಸ್ಟ್ನಲ್ಲಿ ಉಂಟಾದ ಹಿಂಸಾಚಾರಕ್ಕೆ ಸಂಬಂಧಿಸಿದಂತೆ ಬಾಂಗ್ಲಾ ಅಂತಾರಾಷ್ಟ್ರೀಯ ಅಪರಾಧ ನ್ಯಾಯಮಂಡಳಿ ಹಸೀನಾ ವಿರುದ್ಧ ಬಂಧನದ ವಾರೆಂಟ್ ಹೊರಡಿಸಿದೆ. ಖ್ಯಾತ ಚಲನಚಿತ್ರ ನಿರ್ದೇಶಕ ಶ್ಯಾಮ್ ಬೆನಗಲ್ ನಿಧನರಾಗಿದ್ದಾರೆ. 18 ರಾಷ್ಟ್ರೀಯ ಪ್ರಶಸ್ತಿಗಳನ್ನು ಪಡೆದಿದ್ದ ಶ್ಯಾಮ್ ಬೆನಗಲ್ಗೆ 90 ವರ್ಷ ವಯಸ್ಸಾಗಿತ್ತು. ಕಿಡ್ನಿ ಸಂಬಂಧಿ ಸಮಸ್ಯೆಯಿಂದ ಇಂದು ಮುಂಬೈ ಆಸ್ಪತ್ರೆಯಲ್ಲಿ ನಿಧನರಾಗಿದ್ದಾರೆ.
ಇದಾಗಿತ್ತು ಇವತ್ತಿನ ಸೂಪರ್ ಪ್ರೈಮ್ ಅಟ್ 9. ಈಗ ಒಳನೋಟ ವಿಶೇಷ ಕಾರ್ಯಕ್ರಮ ಪ್ರಸಾರವಾಗುತ್ತೆ, ನೋಡ್ತಾ ಇರಿ News18 Kannada.